ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸತ್ಯ ಹೊರಗಡೆ ನಿಂತ್ಕೊಂಡು ಸಾಕ್ಷಿ ಹತ್ರ ಸಾಕ್ಷಿ ಸಾಕ್ಷಿ ಅಂತ ಹೇಳಿ ಮಾತಾಡ್ತಾ ಇರಬೇಕಾದ್ರೆ ಅದನ್ನು ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಕೇಳಿಸ್ಕೊಳ್ತಾರೆ. ನಂತರ ಅಜಿತ್ ಮತ್ತು ಭೂಮಿನ ನೋಡಿ ಸತ್ಯನಿಗೆ ಶಾಕ್ ಆಗಿ, ಅಜಿತ್ ನೀವ್ಯಾವಾಗ ಬಂದರೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಜಿತ್ ಹೇಳ್ತಾನೆ, ಅದಿರಲಿ ಸತ್ಯಣ್ಣ, ನೀವು ಹೇಳಿ ಇವಾಗ ನೀವು ಯಾರ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ರಿ, ಸಾಕ್ಷಿ ಸಾಕ್ಷಿ ಅಂತ ಹೇಳಿ ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಸತ್ಯನಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಅದು ಅಜಿತ್ ಅಂತ ಹೇಳಿ ರಾಗನ ಹೇಳ್ತಿರ್ಬೇಕಾದ್ರೆ, ಹೇಳಿ ಸತ್ಯಣ್ಣ, ಸಾಕ್ಷಿ ಅಂತ ಹೇಳಿದರೆ ಯಾರು ಅಂದರೆ ನೀವು ಎಲ್ಲ ವಿಚಾರನೂ ರಾಣ ಮತ್ತು ಸಾಕ್ಷಿಗೆ ಹೇಳಿರೋದು ನೀವೇನಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಇಲ್ಲ ಅಜಿತ್, ಇದು ಆ ಸಾಕ್ಷಿ ಅಲ್ಲ, ಆ ಸಾಕ್ಷಿನೇ ಬೇರೆ ಈ ಸಾಕ್ಷಿನೇ ಬೇರೆ, ಇದು ಒಳ್ಳೆ ಹುಡುಗಿ ಸಾಕ್ಷಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಲಿ ಸತ್ಯಣ್ಣ, ಅದೇ ನಾನು ಹೇಳ್ತಾ ಇರೋದು, ಈ ಒಳ್ಳೆ ಹುಡುಗಿ ಸಾಕ್ಷಿಗೆ ನೀವು ಎಲ್ಲ ಸತ್ಯನೂ ಹೇಳಿಬಿಟ್ಟಿದ್ದೀರಾ ಅಂತ ಕೇಳಿದಾಗ ಸತ್ಯ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಹೌದು ಅಂತ ಹೇಳಿದರೆ ಇಲ್ಲಿ ಅಜಿತ್ಗೂ ಕೂಡ ಬೇಜಾರಾಗುತ್ತೆ, ಹಾಗೆ ಆ ಕಡೆ ಸಾಕ್ಷಿಗೂ ಕೂಡ ನಾನು ಅವಳ ಮೇಲೆ ಅನುಮಾನ ಪಟ್ಟಿದ್ದೀನಿ ಅಂತ ಹೇಳಿ ಸಾಕ್ಷಿಗೂ ಕೂಡ ಬೇಜಾರಾಗುತ್ತೆ. ಹಾಗಾಗಿ ನಾನು ಇದೊಂದು ಸಲ ನಾನು ಅಜಿತ್ ನನ್ನನ್ನು ಕ್ಷಮಿಸಬೇಡು ಅಂತ ಹೇಳಿ, ಇಲ್ಲ ಅಜಿತ್ ನಾನು ಸಾಕ್ಷಿಗೆ ಹೇಳಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಸರಿ ಸತ್ಯಣ್ಣ, ಆದರೆ ಈ ಹುಡುಗಿ ಯಾರು, ಅವಳ ಹಿನ್ನೆಲೆ ಏನು ಸ್ವಲ್ಪ ಹೇಳ್ತೀರಾ ಅಂತ ಕೇಳಿದಾಗ ಸತ್ಯ ಹೇಳ್ತಾನೆ, ಈ ಹುಡುಗಿ ಸಾಕ್ಷಿನೇ ಬೇರೆ, ರಾಣಾ ಮಗಳು ಸಾಕ್ಷಿನೇ ಬೇರೆ, ಈ ಸಾಕ್ಷಿ ಫ್ಯಾಷನ್ ಡಿಸೈನರ್, ಹಾಗೆ ಇವಳಿಗೆ ತಂದೆ ಇಲ್ಲ, ತಾಯಿ ಜೊತೆ ವಾಸವಾಗಿದ್ದಾರೆ, ಹಾಗೆ ತಾಯಿ ಒಬ್ಬರು ಹೌಸ್ ವೈಫ್ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇರಲಿ ಸಾಹೇಬ್ರೆ, ಆ ಸಾಕ್ಷಿಗೆ ಅಪ್ಪ ಇದ್ದಾರೆ ಅಮ್ಮ ಇಲ್ಲ, ಈ ಸಾಕ್ಷಿಗೆ ಅಮ್ಮ ಇದ್ದಾರೆ ಅಪ್ಪ ಇಲ್ಲ ಅಂತ ಹೇಳಿದರೆ ಆ ಸಾಕ್ಷಿನೇ ಬೇರೆ ಈ ಸಾಕ್ಷಿನೇ ಬೇರೆ, ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಸಾಹೇಬ್ರೆ, ಬನ್ನಿ ಅಂತ ಹೇಳಿ ಅಜಿತ್ನ ಭೂಮಿಯು ಕರ್ಕೊಂಡು ಒಳಗಡೆ ಹೋಗ್ತಾಳೆ. ಈ ಕಡೆ ಸತ್ಯ ಸಾಕ್ಷಿಗೆ ಕಾಲ್ ಮಾಡಿ ಸಾರಿ ಕೇಳಬೇಕು ಅಂತ ಹೇಳಿ ಕಾಲ್ ಮಾಡಿದರೆ ಸಾಕ್ಷಿ ಕಾಲ್ ಪಿಕ್ ಮಾಡಿದೆ ಅಂದ್ಕೊಳ್ತಾಳೆ. ಇದೇ ಸತ್ಯ ಅಂಕಲ್ ನನಗೆ ಬೇಕಾಗಿರೋದು, ಇಷ್ಟಕ್ಕೆ ಅಲ್ಲ ನೀವು ಪದೇ ಪದೇ ನನಗೆ ಕಾಲ್ ಮಾಡಿ ನನ್ನ ಕಾಲಿಗೆ ಬೀಳುವಷ್ಟು ನೀವು ಪಶ್ಚಾತ್ತಾಪ ಪಡಬೇಕು, ರಾತ್ರಿ ಮಲಗಿದರೆ ನಿದ್ದೆ ಕೂಡ ಬರಬಾರ್ದು, ಆ ರೀತಿಯಾಗಿ ನಾನು ಮಾಡ್ತೀನಿ ನೋಡ್ತಾ ಇರಿ ಅಂತ ಹೇಳಿ ಕಾಲನ್ನು ಪಿಕ್ ಮಾಡೋದಿಲ್ಲ. ಈ ಕಡೆ ಸತ್ಯ ಅಂದ್ಕೊಳ್ತಾನೆ, ಪ್ಲೀಸ್ ಸಾಕ್ಷಿ ಕಾಲನ್ನು ಪಿಕ್ ಮಾಡಿ, ನೀವು ಕಾಲ್ ರಿಸೀವ್ ಮಾಡಿಲ್ಲ ಅಂತ ಹೇಳಿದರೆ ನನಗೆ ರಾತ್ರಿ ನಿದ್ದೆ ಸಹ ಬರುವುದಿಲ್ಲ ಅಂತ ಹೇಳಿ ಈ ಕಡೆ ಚಡಪಡಿಸ್ತಾ ಇರ್ತಾನೆ. ಈ ಕಡೆ ದೇವಿಯನಿ ಮತ್ತು ಅಶ್ವಿನಿ ಇಬ್ಬರು ಸೇರಿಕೊಂಡು ಸಾಕ್ಷಿಗೆ ಕಾಲ್ ಮಾಡಿ, ತುಂಬ thanks ಸಾಕ್ಷಿ, ನಿನ್ನಿಂದ ಇವತ್ತಾದ ಹೆಲ್ಪನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನೀವು ಇವತ್ತು ಅಜಿತ್ಗೆ ಟ್ರಾನ್ಸ್ಫರ್ ಮಾಡಿಸಿ ಒಂದರಿಂದ ನಮಗೆ ಎರಡು ಆಫರ್ ಸಿಕ್ತು. ಒಂದು ಅಜಿತ್ ಈ ಊರಿಂದ ಬಿಟ್ಟು ಡೆಲ್ಲಿಗೆ ಹೋದರೆ ಭೂಮಿನ ಇಲ್ಲೇ ಇರುವ ಹಾಗೆ ನಾನು ಮಾಡ್ತೀನಿ, ಭೂಮಿ ಡೆಲ್ಲಿಗೆ ಹೋಗದೇ ಇರುವ ಹಾಗೆ ಅವಳನ್ನು ಹೇಗಾದರೂ ಮಾಡಿ ತಡಿತೀನಿ. ಭೂಮಿ ಇಲ್ಲಿ ಅಜಿತ್ ಅಲ್ಲಿ ಆದರೆ ಅವ್ರ ಮಧ್ಯೆ ತುಂಬಾ ಅಂತರ ಸ್ಟಾರ್ಟ್ ಆಗುತ್ತೆ. ಇದೇ ಗ್ಯಾಪಲ್ಲಿ ನಾನು ನನ್ನ ಮಗಳಿಗೆ ಇವಾಗ 20 ವರ್ಷ ತುಂಬಿತು, ಇನ್ನು 21 ವರ್ಷಕ್ಕೆ ಕಂಪ್ಲೀಟ್ ಆಗೋದ್ರೊಳಗಡೆ ನಾನು ಅವಳನ್ನು ಅಜಿತ್ ಜೊತೆ ಮದುವೆ ಮಾಡಿಸಬೇಕು. ಇನ್ನೊಂದು ವಿಷಯ ಏನು ಗೊತ್ತಾ ಸಾಕ್ಷಿ, ಸತ್ಯ ನಿನಗೆ ಎಲ್ಲ ವಿಚಾರವನ್ನು ಹೇಳಿದ್ದಾನೆ ಅಂತ ಅಜಿತ್ ಅಂದ್ಕೊಂಡು ಅಜಿತ್ ಮತ್ತು ಸತ್ಯನ ಮಧ್ಯೆ ದೊಡ್ಡ ಜಗಳನೇ ನಡೀತಾ ಇದೆ. ಸತ್ಯನ ಮುಖ ನೋಡಬೇಕಿತ್ತು, ನೋಡಲಿಕ್ಕೆ ಆಗೋದಿಲ್ಲ, ಅಷ್ಟು ಮುಖ ಸಣ್ಣದು ಮಾಡ್ಕೊಂಡಿದ್ದಾನೆ.
ಇನ್ಮೇಲೆ ನಮಗೆ ಆ ಅಜಿತ್ ಬೆನ್ನಿಗೆ ಸತ್ಯ ಎಷ್ಟೊತ್ತಿಗೂ ಅಂಟ್ಕೊಂಡೇ ಇರ್ತಾನಲ್ಲ, ಅದೊಂದು ಸಮಸ್ಯೆ ಕ್ಲಿಯರ್ ಆಗುತ್ತೆ. ಅವರಿಬ್ಬರು ಒಟ್ಟಾಗಿದ್ದರೆ ನನಗೊಂದು ರೀತಿ ಭಯ, ಎಲ್ಲಿ ಏನು ಮಾಡಿಬಿಡ್ತಾರೋ ಅಂತ. ಹಾಗೆ ಈ ಮನೆಯಲ್ಲೂ ಕೂಡ ಆ ಭೂಮಿಗೆ ಆ ಸತ್ಯನೇ ದೊಡ್ಡ ರಕ್ಷಣಕಾರರಾಗಿ ನಿಂತ್ಕೊಂಡು ಬಿಟ್ಟಿದ್ದಾನೆ. ಅವಳಿಗೂ ಕೂಡ ನಮಗೆ ಏನು ಮಾಡಲಿಕ್ಕೂ ಆಗ್ತಾ ಇಲ್ಲ. ಈ ಕಡೆ ಅಜಿತ್ಗೂ ಕೂಡ ಅವನು ಸಹಾಯ ಮಾಡ್ಕೊಂಡಿರ್ತಿದ್ದಾನೆ. ಅಷ್ಟೇ ಅಲ್ಲ, ಈ ಒಂದು ವೇಳೆನೇ ಅವರಿಬ್ಬರ ಮಧ್ಯೆ ಇವಾಗ ಜಗಳ ಆಗಿಲ್ಲ ಅಂತಿದ್ರೆ ಆ ಅಜಿತ್ ಜೊತೆ ಇವನು ಕೂಡ ಡೆಲ್ಲಿಗೆ ಹೋಗ್ತಿದ್ದಾನೇನೋ, ಅಷ್ಟು ಕ್ಲೋಸ್ ಅವರಿಬ್ರು. ಹಾಗಾಗಿ ಎಲ್ಲದಕ್ಕೂ ಬ್ರೇಕ್ ಸಿಗ್ದಂಗೆ ಆಯಿತು ಸಾಕ್ಷಿ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹಾಗಾದ್ರೆ ನಾನು ಇನ್ಮೇಲೆ ಆ ಅಂಕಲ್ನ ಪಟಾಯಿಸ್ಕೊಳ್ಬೇಕು ಅನ್ನೋ ಯಾವುದೇ ತಲೆಬಿಸಿ ಇಲ್ಲ ಅಂತ ಹೇಳಿದಾಗ ದೇವೇನಿ ಮತ್ತೆ ಅಶ್ವಿನಿ ಇಬ್ರು ಕೂಡ ನಗಾಡ್ತಾರೆ. ಸಂಗೀತ ಮತ್ತೆ ರಾಮ್ ಇಬ್ರು ಕೂಡ ಹೊರಗಡೆ ನಿಂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಸಂಗೀತನಿಗೆ ಶ್ರವಣ್ ಕಾಲ್ ಮಾಡ್ತಾನೆ. ಏನಕ್ಕ ಕಾಲ್ ಮಾಡಿದ್ರೆ ಪಿಕ್ ಮಾಡ್ತಾ ಇಲ್ವಲ್ಲ ಯಾಕೆ ಅಂತ ಕೇಳಿದಾಗ ಸಂಗೀತ ಹೇಳ್ತಾಳೆ, ಮಾತಾಡುವ ಮೂಡಲ್ಲಿ ಇಲ್ಲ ಕಣೋ ಶ್ರವಣ್, ತುಂಬ ಬೇಜಾರಲ್ಲಿದ್ದೀನಿ, ಅಜಿತ್ಗೆ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದಾಗ ಶ್ರವಣ್ಗೆ ತುಂಬಾ ಬೇಜಾರಾಗುತ್ತೆ. ನಂತರ ಶ್ರವಣ್ ಹೇಳ್ತಾನೆ, ನನಗೂ ತುಂಬಾ ಬೇಜಾರಾಗ್ತಿದೆ, ಅದು ಸರಿ ಅವರು ಯಾವಾಗ ಡೆಲ್ಲಿಗೆ ಹೊರಡುದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಇನ್ನೆರಡು ದಿನದಲ್ಲಿ ಹೊರಡ್ತಾರೆ ಅಂತ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಅಕ್ಕ ನಾನು ಬೆಳಿಗ್ಗೆನೇ ಮನೆಗೆ ಬರ್ತೀನಿ, ಯಾಕಂದರೆ ನನಗೆ ಅಜಿತ್ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಅವನ ಜೊತೆ ಮಾತಾಡಬೇಕು, ಹಾಗೆ ಆ ಹುಡುಗಿ ಮೂರು ಹೊತ್ತು ಅಪ್ಪ ಅಪ್ಪ ಅಂತ ಹೇಳಿ ನನ್ನ ಬೆನ್ನ ಹಿಂದೆನೇ ಓಡಾಡ್ತಾ ಇರ್ತಾಳಲ್ಲ, ಅವಳ ಜೊತೆಗೂ ಸ್ವಲ್ಪ ನಾನು ಮಾತಾಡಬೇಕು, ಹಾಗೆ ಅವಳ ಜೊತೆಗೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ನಂತರ ಹೇಳ್ತಾನೆ, ಅಂದರೆ ಅಕ್ಕ ಭೂಮಿ ಹೇಳಿದ್ದೇ ಕರೆಕ್ಟ್ ಆಯಿತು ಅಲ್ವಾ, ಆ ರಾಣ ಮತ್ತು ರಾಣನ ಮಗಳು ಸಾಕ್ಷಿ ಸರಿ ಇಲ್ಲ ಅಂತ ಹೇಳಿ ಆ ಭೂಮಿ ಎಷ್ಟು ಹೇಳಿದ್ಲು, ಆದರೆ ಅವಳ ಮಾತನ್ನು ನೀವು ಯಾರೂ ನಂಬಲೇ ಇಲ್ಲ. ಆದರೆ ಇವತ್ತು ನೋಡು ಅದೇ ಸತ್ಯವಾಗಿ ಹೋಯಿತು, ಆ ಹುಡುಗಿ ಹೇಳಿದ್ದೇ ಸತ್ಯ ಆಯಿತು. ಆ ಹುಡುಗಿ ಯಾರ ಬಗ್ಗೆನೂ ಅಷ್ಟೊಂದು ಹಗುರವಾಗಿ ಮಾತಾಡೋದಿಲ್ಲ ಅಂತ ಹೇಳಿ ನಮ್ಮೆಲ್ರಿಗೂ ಗೊತ್ತಿದ್ರು ಸಹಿತ ಆ ಕ್ಷಣಕ್ಕೆ ನಾವು ಅವಳ ಮಾತನ್ನು ನಂಬಲೇ ಇಲ್ಲ. ಆದರೆ ಇವಾಗ ಅದೇ ಸತ್ಯವಾಗಿ ಹೋಯಿತು. ಆ ರಾಣ ಮತ್ತು ರಾಣನ ಮಗಳು ಸಾಕ್ಷಿ ಯಾವ ರೀತಿ ನೀಚಗೆಟ್ಟವರು ಅಂತ ಹೇಳಿ ಸತ್ಯ ಪ್ರೂವ್ ಆಗೋಯ್ತು ಅಂತ ಹೇಳಿದಾಗ ಸಂಗೀತನೂ ಕೂಡ ಹೌದು ಕಣೋ ಶ್ರವಣ್, ನನಗೂ ಕೂಡ ಹಾಗೆ ಅನಿಸ್ತಾ ಇದೆ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸರಿ ಅಕ್ಕ ನಾನು ಆ ಹುಡುಗಿ ಜೊತೆ ಸ್ವಲ್ಪ ಮಾತಾಡಬೇಕು, ಆ ಹುಡುಗಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಹಾಗಾಗಿ ನಾನು ಈಗಲೇ ಹೊರಡ್ತಾ ಇದ್ದೀನಿ ಅಂತ ಹೇಳಿ ಶ್ರವಣ್ ಕಾಲನ್ನು ಕಟ್ ಮಾಡಿ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ನನಗೆ ಯಾಕೆ ಭೂಮಿ ಬಗ್ಗೆ ಪದೇ ಪದೇ ಈ ಥರ ಕನಿಕರದ ಭಾವನೆ ಹುಡ್ತಾನೆ ಇದೆ, ಅವಳ ಬಗ್ಗೆ ದ್ವೇಷ ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ವಲ್ಲ, ಅದು ಅಲ್ಲದೆ ಆ ಹುಡುಗಿನೂ ಕೂಡ ಅದೇ ರೀತಿ ನನ್ನ ಬಗ್ಗೆ ಮೂರೊತ್ತು ಅಪ್ಪ ಅಪ್ಪ ಅಂತ ಹೇಳಿ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಾಲದಲ್ಲಿ ನಾವು ಯಾರಿಗಾದರೂ ನಮ್ಮವರಿಗೆ ಯಾರಿಗಾದರೂ ಒಂದು ಮಾತು ಅಂದರೂ ಸಹಿತ ಅವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಹಾಗೆ ಸಾಧಿಸ್ತಾ ಇರ್ತಾರೆ. ಆದರೆ ಈ ಹುಡುಗಿ ಯಾರೋ ಏನೋ ಗೊತ್ತಿಲ್ಲ, ಆದರೂ ಕೂಡ ನನ್ನ ಬಗ್ಗೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾಳಲ್ಲ, ಯಾಕೆ ನನ್ನ ಬಗ್ಗೆ ಸ್ವಲ್ಪನೂ ಅವಳಿಗೆ ದ್ವೇಷ ಅನ್ನೋದು ಬರೋದೇ ಇಲ್ವಲ್ಲ, ನಾನು ಅವಳಿಗೆ ಅಷ್ಟು ನೋವು ಕೊಟ್ಟಿದ್ರು ಸಹಿತ ಅವಳು ಅದನ್ನು ಯಾವುದನ್ನು ಕೂಡ ಮನಸ್ಸಲ್ಲೇ ಇಟ್ಕೊಂಡಿಲ್ವಲ್ಲ ಅಂತ ಹೇಳಿ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಸ್ಮೈಲ್ ಮಾಡ್ತಾ ಇರ್ತಾನೆ. ಈ ಕಡೆ ಎಲ್ಲರೂ ಕೂಡ ಊಟ ಮಾಡಬೇಕು ಅಂತ ಹೇಳಿ ಟೇಬಲ್ ಮೇಲೆ ಕೂತ್ಕೊಂಡಿರ್ಬೇಕಾದ್ರೆ ಅಜ್ಜಿ ಹೇಳ್ತಾರೆ, ಅಜಿತ್ ನೀನು ಹೋಗ್ಲೇಬೇಕಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಅಜ್ಜಿ, ನನಗೆ ಟ್ರಾನ್ಸ್ಫರ್ ಆದಮೇಲೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳಿದ ಮೇಲೆ ನಾನು ಹೋಗಲೇಬೇಕು, ಹಾಗೆ ಇನ್ನು ನಾಳೆನೇ ನಾನು ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ ಅಜ್ಜಿ, ನಾನು ಬಟ್ಟೆದೆಲ್ಲ ಪ್ಯಾಕ್ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಮತ್ತೆ ಸಾಹೇಬ್ರೆ ನಾನು ಅಂತ ಹೇಳಿದಾಗ ಅಲ್ಲಿಗೆ ಶ್ರವಣ್ ಬಂದು, ನೀನು ಇವಾಗಲೇ ಹೊರಡೋದು ಬೇಡ, ಅಜಿತ್ ಮುಂದೆ ಹೋಗಿ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ಹೇಳಿ ನೋಡಿಕೊಂಡು ಆಮೇಲೆ ನೀನೇ ಹೋಗ್ಬೋದು, ಆದರೆ ಇವಾಗ ಎಲ್ಲಿಗೂ ನೀನು ಹೋಗೋದು ಬೇಡ, ನೀನು ನಮ್ಮೆಲ್ಲರ ಜೊತೆಗೆ ಇಲ್ಲೇ ಇರಬೇಕು ಅಂತ ಹೇಳಿದಾಗ ಭೂಮಿಗೆ ಒಂದು ರೀತಿ ಖುಷಿನೂ ಆಗುತ್ತೆ. ಆದರೆ ಸಾಹೇಬ್ರನ್ನ ಒಬ್ಬರನ್ನೇ ಕಳಿಸೋದು ಸರಿಯಲ್ಲ ಅಂತ ಹೇಳಿ, ಇಲ್ಲ ದೊಡ್ಡ ಸಾಹೇಬ್ರೆ ನಾನು ಕೂಡ ಹೊರಡಬೇಕು, ಇಲ್ಲ ಅಂತ ಹೇಳಿದರೆ ಅಲ್ಲಿ ಸಾಹೇಬ್ರು ಸರಿಯಾಗಿ ಊಟನೂ ಮಾಡೋದಿಲ್ಲ, ಕರೆಕ್ಟಾಗಿ ರೂಮ್ಗೂ ಬರೋದಿಲ್ಲ, ಹಾಗಾಗಿ ನಾನು ಹೊರಡಬೇಕು ಅಂತ ಹೇಳಿದಾಗ ಶ್ರವಣ್ಗೆ ಯೋಚನೆ ಶುರುವಾಗುತ್ತೆ. ಯಾಕೋ ಗೊತ್ತಿಲ್ಲ ಈ ಹುಡುಗಿನ ನನಗೆ ದೂರ ಕಳಿಸ್ಲಿಕ್ಕೆ ಮನಸ್ಸೇ ಆಗ್ತಾ ಇಲ್ವಲ್ಲ, ಈ ಹುಡುಗಿ ಹೊರಡ್ತೀನಿ ಅಂತ ಹೇಳಿದ ತಕ್ಷಣವೇ ನನಗೆ ಅದನ್ನು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಇನ್ಮೇಲೆ ಈ ಹುಡುಗಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳಿ ಬಂದರೆ ಈ ಹುಡುಗಿನ ನನ್ನ ಕೈಗೆ ಸಿಗ್ತಾ ಇಲ್ವಲ್ಲ, ಏನು ಮಾಡಲಿ ದೇವರೇ, ಭೂಮಿ ಇಲ್ಲೇ ಉಳ್ಕೊಳ್ಳುವಾಗೆ ಹೇಗಾದರೂ ಮಾಡಪ್ಪ ಅಂತ ಹೇಳಿ ಶ್ರವಣ್ ಬೇಡ್ಕೊಳ್ತಾನೆ. ನಂತರ ಅಜಿತ್ ಕೂಡ ಹೇಳ್ತಾನೆ, ಇಲ್ಲ ಮಾವ, ನಾನಿಲ್ಲಿ ಭೂಮಿನ ಒಬ್ಬಳನ್ನೇ ಇಲ್ಲಿ ಬಿಟ್ಟು ಹೋದರೆ ಭೂಮಿ ಪರಿಸ್ಥಿತಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಈ ಮನೆಯಲ್ಲಿ ಯಾರೂ ಕೂಡ ಭೂಮಿನ ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಸಿಕ್ಕಿದ್ದೆ ಚಾನ್ಸು ಅಂತ ಹೇಳಿ ಭೂಮಿನ ಮನೆ ಬಿಟ್ಟು ಓಡಿಸಿದ್ರು ಓಡಿಸ್ಬೋದು, ಹಾಗಾಗಿ ನಾನು ಭೂಮಿನ ಇಲ್ಲಿ ಬಿಟ್ಟು ಹೋಗೋದಿಲ್ಲ, ಭೂಮಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಇಲ್ಲ ಅಜಿತ್, ನೀನು ಯಾಕೆ ಆ ರೀತಿಯಾಗಿ ಯೋಚನೆ ಮಾಡ್ತಿದ್ದೀಯಾ, ಭೂಮಿನ ಇವಾಗ ಎಲ್ಲೂ ಮನೆ ಬಿಟ್ಟು ಕಳಿಸೋದಿಲ್ಲ, ಯಾಕಂದರೆ ಭೂಮಿನ ಈ ಮನೆಯಲ್ಲಿ ಉಳಿಸ್ಕೊಂಡು ಅವಳು ಈ ಮನೆಯಲ್ಲಿ ಆರಾಮಾಗಿ ಇರೋದಕ್ಕೆ ನಾನು ನಿನಗೆ ಸಹಾಯ ಮಾಡ್ತೀನಿ, ಅವಳು ಇಲ್ಲಿ ಯಾವ ತಲೆಬಿಸಿ ಇಲ್ಲದೆ ಆರಾಮಾಗಿ ಇರ್ತೀನಿ ಅಂತ ಇರ್ತಾಳೆ ಅಂತ ಹೇಳಿ ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ ಅಜಿತ್, ನೀನು ಏನು ಯೋಚನೆ ಮಾಡಬೇಡ, ಭೂಮಿ ಜವಾಬ್ದಾರಿ ನಂದು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.